mohini ಶಕ್ತಿ ಅಂತ ಏನು ಹೇಳ್ತಾರಲ್ಲ, ಆ ಥರದ್ದೇನೆ.
ಹ್ಞೂ
ಯಾವಾಗ ಅವ್ರಿಗೆ ಈ ವೀರ್ಯದ ಆಸೆ ತೀರ್ಕೊಂಡಾಗ ಮನುಷ್ಯನಿಗೆ ತೃಪ್ತಿ ಅನ್ಸುತ್ತೆ.
ಹ್ಞೂ ಹ್ಞೂ
ಯಾವಾಗ ಅವರು hasta maituna ಮಾಡ್ಕೊತಾರೆ, ಆ ಟೈಮಲ್ಲಿ ಅದಾಗಿದ ತಕ್ಷಣವೇ ಅವ್ರಿಗೆ ತಲೆನೋವು ರಿಲೀಫ್ ಆಗ್ಬಿಡುತ್ತೆ.
ಹ್ಞೂ ಓಕೆ ಓಕೆ ಹಾಂ
ಅದು ಮಾಡ್ಕೋಬೇಕು ಅಂತಲೇ ತಲೆನೋವು ಬರ್ಸೋದು, ಅದು ಮಾಡಿದ್ಮೇಲೆ ತಲೆನೋವು ಕಮ್ಮಿ ಆಗೋದು.
ಹಾಂ ಫ್ರೆಶ್.
ಕೆಲವೊಂದು ನಾನು ನೋಡಿ ಫೋಟೋಗಳಲ್ಲಿ ನೋಡಿದಾಗ ಒಂದು ಇಷ್ಟಗಲ ಯಂತ್ರ ಇರ್ತದೆ, ಅದೊಂದು ಪ್ಯಾಕೆಟ್ ಒಳಗೆ ಎಳ್ಳು ಬೆಲ್ಲದ ಪ್ಯಾಕೆಟ್ ಬರುತ್ತಲ್ಲ, ಅದರೊಳಗೆ ಹಾಕಿ ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಹಾಂ ಹೌದು.
ಅದ್ರ ಜೊತೆಗೆ ಇಷ್ಟೇ ಇಷ್ಟೊಂದು ಮರಿದು ಒಂದು ಮುಳ್ಳಿರ್ತದೆ, ಆ ಚಿಕ್ಕ ಚಿಕ್ಕ ಮುಳ್ಳುಗಳು ಬರ್ತಾವಲ್ಲ ಅವುಗಳನ್ನ ಇಟ್ಟಿರ್ತಾರೆ ಜೊತೆಗೆ.
ಹ್ಞೂ ಹ್ಞೂ ಹ್ಞೂ
ಇಟ್ಬಿಟ್ಟು ಅದಕ್ಕೊಂದು ಬಟ್ಟೆ ಸುತ್ತಿರ್ತಾರೆ, ಕಪ್ಪು ಕಲರ್ ಬಟ್ಟೆ ಸುತ್ತಬಿಟ್ಟು ಅದ್ರ ಜೊತೆಗೆ ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಸ್ಮಶಾನದ ಭಸ್ಮಗಳು ಅವೆಲ್ಲ ಸೇರಿಸಿ ಹಾಕಿ ನೀಟಾಗಿ ತುರುಕಿಟ್ಟಿರ್ತಾರೆ.
ಹ್ಞೂ
ಅದಕ್ಕೆ ಯಂತ್ರ, ಅದು ಜಗಳ ಹತ್ಕೊಳ್ಳೋಕ್ಕೆ ನಂಬರ್ಸ್ಗಳು, ಯಂತ್ರಗಳೆಲ್ಲ ಬರೆದಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಅವ್ರದ್ದೇ ಮನೆಯಲ್ಲಿ ತೊಗೊಂಡೋಗಿರೋಂಥ ವಸ್ತುಗಳು, ಬಟ್ಟೆಗಳೆಲ್ಲ ತೆಗೆದು ಅದಕ್ಕೆ ಹಾಕಿ ದಿಮ್ಕೆಳೆಗಳು ಎಲ್ಲ ಒಂದು ಕಡೆ ಕಾಣ್ದಿರೋ AC ಏನೋ ಒಂದು ಸಂದಿಗೊಂದು ಇರ್ತಾವಲ್ಲ, ಎಲ್ಲ ಒಂದು ಕಡೆ ಸೇರಿಸಿ ಇಟ್ಬಿಡೋದು.
ಹ್ಞೂ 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 ಎಲ್ಲ ಸೇರಿಸಿರ್ತಾರೆ. ಸೊ ಬಟ್ ಅದು ಎಫೆಕ್ಟ್ ಮಾಡುತ್ತೆ.
ನಮ್ಮ ಸೋಂಕುಗಳು ಯಂತ್ರಕ್ಕೆ ತಾಕಿದಾಗ ಅಥವಾ ಬ್ಲಡ್ಡು ಅಥವಾ ಏನೋ ಒಂದು ಸೋಂಕುಗಳು ತಾಕಿದಾಗ ಅದು ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಹತ್ರ ಬಂದಾಗಲೇ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ಇದು ಇದೇ ಆಗಬೇಕು ಅಂತ ಅದ್ರ ಕ್ರಿಯೇಟ್ ಮಾಡಿದಾಗ, ಅದು ಕ್ರಿಯೇಟ್ ಮಾಡಿ ಇಟ್ಟುವಾಗ ಆ ಕೆಲಸ ಅದು ಮಾಡೇ ಮಾಡುತ್ತದೆ.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ. ಸೊ ಗುರುವರ ಕಡೆಯಿಂದ ಮತ್ತೊಬ್ಬರು ಒಳ್ಳೇದಾಗೈತೆ ಅವ್ರಿಗೆ, ಪರಿಹಾರ ಪಡೆದವ್ರೆ. ಅವರು ನಮ್ಮ ಜೊತೆ ಮಾತಾಡೋದಕ್ಕೆ ರೆಡಿ ಇದ್ದಾರೆ. ಫಸ್ಟ್ ಮಾತಾಡಿಸ್ತೀನಿ, ಏನು ತೊಂದರೆ ಯಾವ ಥರ ಸರಿ ಮಾಡಿದ್ರು ಗುರುವರು ಆಮೇಲೆ ಹೇಳ್ತಾರೆ. ನಮಸ್ಕಾರ ಸರ್,
ಸರ್ ನಮಸ್ತೆ, ಹೇಳಿ.
ಆರಾಮಿದ್ದೀರಾ?
ಆರಾಮ್ ಸರ್.
ಸೊ ಏನು ತೊಂದರೆ ಇತ್ತು ಗುರುವರ ಹತ್ರ ನೀವು ಹೋಗಿ ಏನು ಪರಿಹಾರ ಪಡ್ಕೊಂಡ್ರಿ?
ಸರ್ ನಮ್ದು ಬಿಸ್ನೆಸ್ ಇತ್ತು ಸ್ವಲ್ಪ, ಈ ಸಿಮೆಂಟ್ದು.
ಹ್ಞೂ Cement, okay.
Starting ಚೆನ್ನಾಗಿ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಹಿಂಗೆ ಫ್ಯಾಮಿಲಿ ಸ್ವಲ್ಪ ಕಿರಿಕಿರಿ ಇತ್ತು,
ಹ್ಞೂ ಹ್ಞೂ ಹ್ಞೂ
ಹಂಗಂಗೆ ಸ್ಟಕ್ ಆಗ್ತಾ ಬಂತು ಬಿಸ್ನೆಸ್.
ಓಕೆ ಓಕೆ.
ಒಂದು 3 ತಿಂಗಳು ಚೆನ್ನಾಗಿ ಹೋಯ್ತು.
ಹ್ಞೂ
ಆಮೇಲೆ ಏನು ಒಂದ್ ಚೀಲ 2 ಚೀಲ ಈ ತರ ಹೋಗಕ್ ಶುರುವಾಯ್ತು.
Cement bags, okay.
ಹೌದು, ನಾನು ಎಲ್ಲಾ ಕಡೆನೂ ಸುತ್ಬಿಟ್ಟೆ.
ಹ್ಞೂ
ಈ ದೇವ್ರು ಏನೇನೋ ಹೇಳ್ತಿದ್ರಲ್ಲ, ಎಲ್ಲಾ ಕಡೆ ಸುತ್ತದೆ.
ಹ್ಞೂ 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 ಹ್ಞೂ
4-5 ಜನ ಈ ತರ ಪೂಜೆ ಮಾಡೋರ ಹತ್ರನೂ ವಿಚಾರ ಮಾಡಿ ಎಲ್ಲೂ ಕ್ಲಿಯರ್ ಆಗ್ಲಿಲ್ಲ.
ಹ್ಞೂ ಓಕೆ.
ಮತ್ತೆ ಸುಮ್ನೆ ಬೇಜಾರು, ಈ ತರ ಯೂಟ್ಯೂಬ್ ನೋಡ್ಬೇಕಾದ್ರೆ ನಿಮ್ ಚಾನಲ್ನೇ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಅವಾಗ ಎಲ್ಲಾರ್ದು ನೋಡೋದ್ರಲ್ಲಿ ಸ್ವಲ್ಪ ಓಕೆ ಅನ್ನಿಸ್ತು ಇವರು ಗುರುಗಳು.
ಹ್ಞೂ ಓಕೆ. ಹ್ಞೂ
ಮಾತಾಡಿ ಹಾಗೆ ನಂಬರ್ ತಗೊಂಡ್ ಮಾತಾಡಿ
ಹ್ಞೂ
ಎಲ್ಲ ಹೇಳಿದ್ರು, ಹಿಂಗ ಹಿಂಗೆ ಈ ತರ ಆಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅವ್ರು ಹೇಳಿದ ತರ ಟೈಮ್ ಕೊಟ್ಟಿದ್ರು, ಇಂಥ ಟೈಮಲ್ಲಿ ಈ ತರ ಇರ್ಬೇಕು ಅಂತ
ಹ್ಞೂ ಹ್ಞೂ ಹ್ಞೂ
ಟೈಮ್ ಕೊಟ್ಟಿದ್ರು. ಆ ತರ ಅವ್ರು ಹೇಳಿದ ತರ ಇದ್ವಿ.
ಹ್ಞೂ
ಒಂದು ತಿಂಗಳು 1.5 ತಿಂಗಳು ಸರ್ ನೆಮ್ಮದಿಯಾಗಿ ಎಲ್ಲ ಕರೆಕ್ಟ್ ಆಗಿ ರೆಡಿ ಆಗ್ತಾ ಬಂತು.
ಹ್ಞೂ ಸೂಪರ್. ಹ್ಞೂ
1.5 ತಿಂಗಳು ಟೈಮ್ ಆಗುತ್ತೆ ಅಂತ ಹೇಳಿದ್ರು, ಒಂದ್ 48 ಡೇಸು.
ಹ್ಞೂ
ಬಟ್ ಬೇಗನೆ ರಿಸಲ್ಟ್ ನಮಗೆ ಸಿಕ್ತು.
ಹ್ಞೂ ಹ್ಞೂ
ಆಮೇಲೆ ನನ್ನ ಫ್ರೆಂಡ್ಗೂ ಒಂದು ಡ್ಯೂಟಿಗೆ ಹೋಗ್ತಾ ಇದ್ರು, ತಲೆನೋವು, ಸಿಕ್ಕಾಪಟ್ಟೆ ತಲೆನೋವು.
ಹ್ಞೂ ಹ್ಞೂ
ಡ್ಯೂಟಿಗೆ ಹೋಗೋರು ಬರೋರು ಮಲ್ಕೊಂಡ್ಬಿಡೋರು.
ಹ್ಞೂ ಹ್ಞೂ
ಏನು ಅಂತ ಹೇಳಿದ್ರೆ ಈ ತರ ತಲೆನೋವ್ತಿದೆ ಅಂದ್ರೆ ಅರ್ಧ ತಲೆನೋವು ಅಂತಾರಲ್ಲ ಆ ತರ.
ಓಕೆ ಓಕೆ
ಎಲ್ಲಾ ಡಾಕ್ಟ್ರಿಗೂ ತೋರ್ಸಿದ್ರು, ಎಲ್ಲಾ ಮಾಡಿದ್ರು, ನಾನು ಹೋಗ್ತಿದ್ದೆ ಜೊತೆಲಿ, ಬಟ್ ಎಲ್ಲೂ ಕ್ಲಿಯರ್ ಆಗ್ಲಿಲ್ಲ.
ಹ್ಞೂ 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 ಹ್ಞೂ
ನಂದಿದ್ ಮಾಡಿಸ್ಕೊಂಡಿದ್ನಲ್ಲ ನೋಡೋಣ ತಡಿ ಅಂತ ಹೇಳಿ ಇವ್ರಿಗೊಂದ್ ಮಾತು ಹಾಕದೆ, ಗುರುಗಳ ಈ ತರ ಪ್ರಾಬ್ಲಮ್ ಇದೆ ನಮ್ ಫ್ರೆಂಡ್ದು ಶಿವು ಅಂತ ಅವರು, ಈ ತರ ಪ್ರಾಬ್ಲಮ್ ಇದೆ ಅಂತ ಎಲ್ಲ ಹೇಳ್ದೆ.
ಹ್ಞೂ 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 ಹ್ಞೂ
ಆಯ್ತು, ಒಂದು ಅವರು ಹೇಳಿದ್ರು ಇದೇ ತರ ಒಂದು ಪೂಜೆ ಅಂತ ಹೇಳಿದ್ರು.
ಹ್ಞೂ
ಸರಿ ಓಕೆ, ನನಗೆಲ್ಲ ಕ್ಲಿಯರ್ ಆಗಿದೆಯಲ್ಲ ಆಗ್ಬೋದು ಅನ್ನೋ ಒಂದು ಭರವಸೆಲಿ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವರು ಏನು ಸಾಧಾರಣ ಒಂದು 2-3 ದಿವಸ ಪೂಜೆ ಆಗಿ ಒಂದ್ 2-3 ದಿವಸಕ್ಕೆ ಕ್ಲಿಯರ್ ಆಗೋಯ್ತು.
ಹ್ಞೂ ಸೂಪರ್.
ಇದು ಉದಾಹರಣೆ ನಾವೇ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನಮ್ಮಿಬ್ರದ್ ಮಾತ್ರ ಪಕ್ಕ ಕ್ಲಿಯರ್ ಆಗಿದೆ.
ಹ್ಞೂ ಓಕೆ ಓಕೆ
ನಾವು ಮಾಡ್ಸಿರೋದ್ರಲ್ಲಿ ಇಬ್ರೇ. ಅಂದ್ರೆ ನಮ್ ಫ್ಯಾಮಿಲಿಲೂ ಸ್ವಲ್ಪ ಮನೇಲಿ ನಮ್ಗೆ ಆಗ್ತಾ ಇರ್ಲಿಲ್ಲ, ಅದು ಎಲ್ಲ ಕ್ಲಿಯರ್ ಆಗೋಯ್ತು.
ಇಂಥವೆಲ್ಲ ಸ್ವಲ್ಪ. ಹಾಂ ಹಾಂ
ಹಾ, ತರ ಎಲ್ಲ ಆಗಿ ಇವಾಗ ಚೆನ್ನಾಗಿದೆ ಸರ್.
ಓಕೆ. ಈಗ ತಲೆನೋವು ಒಂದು ಸೈಡ್ ಅಂತ ಹೇಳಿದ್ರಲ್ಲ, ಆಸ್ಪತ್ರೆಯಲ್ಲಿ ಏನೇನು ಅಂತ ಹೇಳೋರು ಅದಕ್ಕೆ? ಅದೇನು ಮೈಗ್ರೇನ್ ಥರನಾ?
ಟ್ಯಾಬ್ಲೆಟ್ ಕೊಡೋರು, ಇಲ್ಲ ಮೈಗ್ರೇನ್ ಅಂತ ಹೇಳೋರು.
ಹಾಂ, ಅಲ್ಲ ಇದು. ಹಾಂ ಹಾಂ
ಟ್ಯಾಬ್ಲೆಟ್ ಕೊಡೋರು. ಎಷ್ಟು ಒಂದ್ 2-3 ಕಡೆ ತೋರ್ಸಿದ್ವಿ. ಶಿವಮೊಗ್ಗ ಒಂದ್ಸಲಿ ತೋರ್ಸಿದ್ವಿ, ಮತ್ತೆ ಬೆಂಗಳೂರಲ್ಲಿ ಒಂದೆರಡು ಆಸ್ಪತ್ರೆ ತೋರ್ಸಿದ್ವಿ.
ಹ್ಞೂ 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 ಹ್ಞೂ
ಇಲ್ಲ ಅದು ಟ್ಯಾಬ್ಲೆಟ್ ಕೊಡೋರು, ಬಟ್ ಏನು ಆ ಟ್ಯಾಬ್ಲೆಟ್ ನುಂಗ್ದಾಗ ಮಾತ್ರ ಹುಷಾರಾಗೋದು.
ಹ್ಞೂ ಹ್ಞೂ
ಮತ್ತೆ 2 ಡೇಸ್ ಆದ್ಮೇಲೆ ಅದೇ ತರ ಯಥಾ ಪ್ರಕಾರ.
Okay okay.
ಅವ್ರದ್ದು ಕ್ಲಿಯರ್ ಆಗಿದೆ ಸರ್.
ಹ್ಞೂ ಸೂಪರ್. ಸೊ ನಿಮಗೆ ಈಗ ಬಿಸ್ನೆಸ್ ಹೆಂಗೆ ನಡೀತಾ ಇದೆ?
ಬಿಸ್ನೆಸ್ ಚೆನ್ನಾಗಿದೆ ಸರ್ ನಮ್ದು.
ಚೆನ್ನಾಗಿ ನಡೀತಾ ಇದೆಯಾ?
ಮಾಮೂಲಿ ಸ್ಟಾರ್ಟಿಂಗ್ ಏನ್ ಮಾಡಿದ್ವೋ ಅದೇ ರೀತಿ ಹೋಗ್ತಾ ಇದೆ.
ಹಾಂ, Okay okay. Cement ಒಂದೇನಾ? ಸಿಮೆಂಟ್ ಜೊತೇಲಿ ಬೇರೆ ಏನೇನಾದರೂ ಇದೆಯಾ?
ಇಲ್ಲ ಸರ್, ಸಿಮೆಂಟ್ ಒಂದೇನೆ.
ಹ್ಞೂ ಹ್ಞೂ ಯಾವುದು ಸರ್ ಸಿಮೆಂಟ್?
ಇದು sir ACC.
ACC cement. Okay okay.
ಹಾ,
ಎಲ್ಲಿರೋದು ನಿಮ್ಮದು ಅಂಗಡಿ?
ಕಡೂರು ಸರ್.
ಕಡೂರು, ಚಿಕ್ಕಮಂಗ್ಳೂರಾ?
ಹಾ,
ಓಕೆ ಓಕೆ. ಯಾಕಂದರೆ ನಿಮ್ಮ ಅಡ್ರೆಸ್ ಹೇಳಿದ್ರೆ ಅಲ್ಲಿ ಸುತ್ತಮುತ್ತ ನಮ್ಮ ವೀಕ್ಷಕರಿದ್ದರೆ ಅಲ್ಲಿ ಬಂದು ತೊಗೊಳ್ಲಿ ಅಂತ.
ಓಕೆ ಓಕೆ ಸರ್, ಆಯ್ತು.
Okay okay. ACC cement dealer ನೀವು ಅಂದರೆ, ಸೊ ನೀವು ಸ್ವಂತ ಅದನ್ನು ಕೊಡ್ತಾ ಇದ್ದೀರ.
ಹೌದು, ಡೀಲರ್ ಅಲ್ಲ ಸರ್, ನಾವು ಸಬ್ಬು.
So okay okay okay. ಹ್ಞೂ ಹ್ಞೂ
ಆ ಡೀಲರ್ ಹತ್ರ ನಾವು ತಗೊಂಡು ಸೇಲ್ ಮಾಡೋದು.
ಹ್ಞೂ Okay okay.
Okay, ಹೌದು.
Chikkamagaluru ಕಡೂರಲ್ಲಿದ್ದೀರಾ. ಓಕೆ, ಒಳ್ಳೇದಾಗಲಿ ಸರ್ ನಿಮಗೆ. ಹ್ಞೂ Okay.
Thank you sir, thank you. ನಿಮ್ಮಿಂದಲೇ ನಮಗೆ ಇವ್ರು ಸಿಕ್ಕಿದ್ದು, ನಿಮಗೂ ತುಂಬಾ thanks.
ಹಾಂ, Okay, ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು, ಖುಷಿ. ಹ್ಞೂ ಓಕೆ, ನಮಸ್ಕಾರ ಸರ್.
ಹೌದು ಸರ್, ಹೌದು. ಓಕೆ ಓಕೆ, thanks.
ಹ್ಞೂ Super. ಅಂದರೆ ಈಗ ಇವರು ಬಿಸ್ನೆಸ್ ಯಾಕೆ ಇದು ಯಾಕೆ ಡಲ್ ಆಗಿತ್ತು, ಏನು ಸಮಸ್ಯೆ ಇತ್ತು ಇವ್ರದ್ದು?
ಇದು ಬಂದು ಒಂದು ಬೇಸಿಕ್ ಕೇಸೇ ಸರ್ ಇದು.
ಹಾಂ,
ಇವರು ಫ್ರೆಂಡು, ಇವ್ರ ಫ್ಯಾಮಿಲಿ ಎಲ್ಲ ಇದೆಲ್ಲನೂ ಒಂದು ಬೇಸಿಕ್ ಕೇಸು. ಅದು ಅಷ್ಟೊಂದು ಹೇಳ್ಕೊಳ್ಳೋಂಥ ಕೇಸ್ ಏನು ದೊಡ್ಡದಲ್ಲ ಇದು.
ಓಕೆ.
ಸ್ಟ್ರಾಂಗ್ ಏನಿರಲಿಲ್ಲ ಇವ್ರದ್ದು.
ಹ್ಞೂ
ಈ ಸಿಮೆಂಟ್ ಡೀಲಿಂಗ್ದು ಎಲ್ಲನೂ ಇವರು ತೊಗೊಂಬಂದು ಇವ್ರು ಡಿಸ್ಟ್ರಿಬ್ಯೂಟರ್ ಆಗಿ ಮಾಡ್ಕೊಳ್ತಾರೆ. ಮಾಮೂಲಿ ಅಂಗಡಿ ಒಂದು ಡಬಲ್ ಶಟರು ಒಂದು ಶಟರ್ ಇರ್ತಾವಲ್ಲ ಆ ಥರ.
ಹಾಂ, ಮಾಮೂಲಿ ಒಂದು ಅಂಗಡಿ. ಹಾಂ
ಆ ಥರ ಮಾಡಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಿದ್ದ ವ್ಯಕ್ತಿ. ಇವರು ಮಾಡಿಕೊಂಡಿರೋಂಥ ಅಂಗಡಿ ಇದೆಯಲ್ಲ, ಅದು ಬಂದು ಸ್ಮಶಾನ ಜಾಗ.
ಜಾಗ ತೊಂದರೆ ಇದೆ,
ಸ್ಮಶಾನ ಜಾಗ. ಆಮೇಲೆ ಅದು ಅಲ್ಲದೆ ಅದು ಮೂರು ದಾರಿ ಬಿಟ್ಟು ಸ್ವಲ್ಪ ಪಕ್ಕಕ್ಕೆ ಬರುವಂಥ ಜಾಗ ಅದು. ಅಲ್ಲೆಲ್ಲ ಸ್ವಲ್ಪ ಹಳ್ಳ ದಿಣ್ಣೆ ತಗ್ಗು ಪ್ರದೇಶಗಳು. ಆವಾಗಿನ ಕಾಲದಲ್ಲಿ ಮನೆಗಳ ಹತ್ರನೇ ಹಿತ್ತಲ ಬಾಗ್ಲಲ್ಲಿ ಸ್ಮಶಾನ ಒಂದು ಗೋರಿ ಮಾಡ್ಕೊಂಡ್ಬಿಡೋದು, ಈ ಥರದ್ದು ಈ ಊರುಗಳಲ್ಲಿ ಹಳ್ಳಿಗಳಲ್ಲಿ ಜಾಸ್ತಿ ಅದು. ಈ ಥರದ್ದೊಂದು ಜಾಗಗಳು ಏನು ಮಾಡ್ಬಿಟ್ಟಿದ್ದಾರೆ, ಪ್ರಾಪರ್ಟಿನ ಮಾರ್ಕೊಂಡು ಹೋಗಿರುವಂಥ ಜಾಗದಲ್ಲಿ ಯಾರೋ ಒಬ್ಬರು ಕನ್ಸ್ಟ್ರಕ್ಷನ್ ಕಟ್ಟಿ ಒಂದು ಅಂಗಡಿ ಬಾಡಿಗೆ ತೊಗೊಂಡಿರೋದು ಇವರು. ಅಲ್ಲಿ ಸಿಮೆಂಟ್ ಅಂಗಡಿ ಮಾಡ್ಕೊಳ್ಳೋಣ ಅಂತೇಳಿ ಇವ್ರಿಗೆ ಇದಾಯಿತು. ಯಾಕಂದ್ರೆ ಅಲ್ಲೆಲ್ಲ ಫಾರ್ಮ್ ಹೌಸು ಅಥವಾ ಏನಾದ್ರೊಂದು ಉಳ್ಕೊಳ್ಳೋ ಗೆಸ್ಟ್ ಹೌಸ್ಗಳೆಲ್ಲ ಮಾಡ್ತಾರಲ್ಲ ಟ್ರಿಪ್ ಜಾಗದಲ್ಲೆಲ್ಲ, ಆ ಥರದ್ದು ಮಾಡ್ಕೊಳ್ಳೋಕೆ ಶುರು ಮಾಡೋದು. ಸರಿ ಸಿಗುತ್ತಲ್ಲ ಇಲ್ಲ ಒಂದು ಅಂಗಡಿ ಮಾಡ್ಕೊಳ್ಳೋಣ ಅಂತೇಳಿ ಇವರು ಒಂದಷ್ಟು ಕಡೆ ಓಡಾಡಿದ್ರು. ವ್ಯಾಪಾರ ಸ್ಟಾರ್ಟಿಂಗಲ್ಲಿ ಆಗೋಕ್ಕೆ ಶುರುವಾಯಿತು. ಅವರು ರಪ್ಪಂತ ಮೇಲೆ ಇದ್ದಿದ್ದಾರೆ, ಮತ್ತೆ ಹಂಗೆ ಪಟ್ಟಂತ ಕೆಳಗಡೆ ಬಿದ್ದಿದ್ದಾರೆ.
ಓಕೆ.
ವ್ಯಾಪಾರ ಸ್ಟಾರ್ಟಿಂಗಲ್ಲಿ ಕಮ್ಮಿ ಅಂದ್ರೂ ಒಂದೆರಡು ಟ್ಯಾಕ್ಟ್ರು, ಒಂದು ಟ್ಯಾಕ್ಟ್ರ್ವರೆಗೂ ಹೋಗಿದೆ ಅಷ್ಟೇ ಲಾಸ್ಟ್. ಅದಾದಮೇಲೆ ಏರ್ಲಿಲ್ಲ ಮೇಲಕ್ಕೆ ಇವರು. ಇನ್ನು ಸಾಲ ಬೇರೆ ಕೂತ್ಕೊಂಡು, ಇನ್ನು ಬಡ್ಡಿಯವರು ಬೇರೆ ತಲೆ ತಿಂತಾ ಇದ್ದಾರೆ. ಆಮೇಲೆ ಇಲ್ಲಿ ವ್ಯಾಪಾರ ಆಗ್ತಾಯಿಲ್ಲ, ಏನಪ್ಪ ಮಾಡೋದು, ಇವರು ತಲೆ ಕೆಡಕ್ಕೆ ಸ್ಟಾರ್ಟ್ ಆಯಿತು. ಈ ಟೈಮಲ್ಲೇ swadesh media ನೋಡಿದ್ದು. ಆವಾಗಲೇ ನನಗೆ ಕಾಲ್ ಮಾಡಿದ್ರು. ಒಂದಷ್ಟು ಜನಕ್ಕೆ ನಾನು ಕಾಲ್ ಮಾಡಿದೆ, ನಾನು ನಿಮ್ಗೆ ಸರಿ ಅಂತ ಅನ್ನಿಸ್ತು, ನಾನು ನಿಮಗೆ ಫೋನ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು. ಅಂಗಡಿ ಫೋಟೋ ಕಳಿಸಿ ಅಂತಂದೆ, ನೋಡಿದೆ. ಅದಾದಮೇಲೆ ಒಳಗಡೆ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯಿತು. ಅವರಿಗೆ ದಿಗ್ಬಂಧನೆ ಮಾಡಿಕೊಟ್ಟೆ ಅಂಗಡಿಗೆ.
ಓಕೆ.
ಆಮೇಲೆ ಇವ್ರಿಗೆ ಸಮಸ್ಯೆ ಇತ್ತು. ಇವರು ಫ್ಯಾಮಿಲಿ ಒಳಗಡೆ, ಇವ್ರು ಹೇಳಿದ್ರಲ್ಲ ಫ್ಯಾಮಿಲಿ ಒಳಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತೇಳಿ, ಫ್ಯಾಮಿಲಿ ಒಳಗಿನ ಒಳಗೇನೆ ಈ ಆಸ್ತಿ ವಿಚಾರಕ್ಕೆ ಈ huduga ಏನೋ ಬೆಳೀತದೆ ಅನ್ನೋ ಕಾರಣಕ್ಕೆ ಅವರೇ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಈ ಹುಡುಗನಿಗೆ ಮನೆಯಲ್ಲಿ ಒಂದು ಕಾಯಿಲೆ ಕಸಗಳು ಬರೋ ರೀತಿ ಮಾಡಿಟ್ಟಿದ್ರು ಇವ್ರಿಗೆ. ಇದನ್ನ ಗುಣ ಮಾಡಿಕೊಂಡ ಮೇಲೆ ಇವರು ಫ್ರೆಂಡ್ಗೂ ರೆಫರ್ ಮಾಡ್ತಾರೆ. ಅವರು ಒಂದು ಕಂಪ್ನಿಲಿ ಕೆಲಸ ಮಾಡ್ಕೊಂಡಿದ್ದವರು. ಇದು ಬಂದು ನಾರ್ಮಲ್ಲು ಈ mohini ಶಕ್ತಿ ಅಂತ ಏನು ಹೇಳ್ತಾರಲ್ಲ ಆ ಥರದ್ದೇನೆ. ಯಾವಾಗ ಅವ್ರಿಗೆ ಈ ವೀರ್ಯದ ಆಸೆ ತೀರ್ಕೊಂಡಾಗ ಮನುಷ್ಯನಿಗೆ ತೃಪ್ತಿ ಅನ್ಸುತ್ತೆ. ಯಾವಾಗ ಅವರು hasta maituna ಮಾಡ್ಕೊತಾರೆ ಆ ಟೈಮಲ್ಲಿ ಅದಾಗಿದ ತಕ್ಷಣನೇ ಅವ್ರಿಗೆ ತಲೆನೋವು ರಿಲೀಫ್ ಆಗ್ಬಿಡುತ್ತೆ.
ಓಕೆ ಓಕೆ.
ಅದು ಮಾಡ್ಕೋಬೇಕು ಅಂತಾನೆ ತಲೆನೋವು ಬರ್ಸೋದು. ಅದು ಮಾಡಿದ್ಮೇಲೆ ತಲೆನೋವು ಕಮ್ಮಿ ಆಗೋದು.
ತುಂಬಾ ಇದೊಂದು ವಿಚಿತ್ರ.
ಆಯಪ್ಪ ಏನು ಅನ್ಕೊಂತ ಇದ್ದು, ಓ ಮೋಸ್ಟ್ಲಿ ನನಗೆ ಮಾತ್ರೆ ಇಲ್ಲದೆ ಇದನ್ನು ಮಾಡಿದಾಗ ನನಗೆ ಇದು ರಿಲೀಫ್ ಆಗ್ತದೆ ಅಂತಂದ್ರೆ ಮೋಸ್ಟ್ಲಿ ನನ್ನ ಮೈಂಡಿಗೆ ಏನೋ ಸ್ವಲ್ಪ ಇದು ರಿಲ್ಯಾಕ್ಸೇಷನ್ ಕೇಳ್ತದೆ, ಅದಕ್ಕೋಸ್ಕರ ಇದನ್ನ ಮಾಡ್ಕೊಂಡ್ರೆ ಒಳ್ಳೇದೇನೋ, ಇನ್ನೂ ಮದುವೆ ಆಗಿಲ್ದಿದ್ದು ಅವನು ಮಾಡ್ಕೊಂಡ್ರೆ ಒಳ್ಳೇದೇನೋ ಅಂತ ಅನ್ಕೊಂಡು ಅದನ್ನು ಮಾಡೋಕೆ ಶುರು ಮಾಡಿದಾನೆ.
ಓಕೆ
ಅದನ್ನೇ ಯಥಾ ಪ್ರಕಾರ ಮಾಡಿ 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 ಸಣ್ಣಗಾಗ
ಸ್ವಲ್ಪ ಅಭ್ಯಾಸ ಮಾಡ್ಕೊಂಡವ್ರು.
ಈ ಪ್ರಾಬ್ಲಮ್ಮು ಬರೀ mohini ಶಕ್ತಿ ದಶೆನೇ, ಇದೆರಡೂ ಬೇಸಿಕ್ ಪ್ರಾಬ್ಲಮ್ ಆಗಿರೋದ್ರಿಂದ ಅದಕ್ಕೆ ಎರಡನ್ನೂ ಒಟ್ಟಿಗೆ ಮಾತಾಡಿ ನೀವು, ಅವ್ರ ಹತ್ರ ಫೋನ್ ಮಾಡೋದು ಬೇಡ, ನೀವೇ ಮಾತಾಡಿ ಒಟ್ಟಿಗೆ ಅಂತೇಳಿ. ಇದು ನಾರ್ಮಲ್ ಕೇಸ್ಗಳಿಗೆಲ್ಲ ನಾನು ಅಂಗಡಿದ ವ್ಯಾಪಾರದಾಗಲಿ ಇನ್ನೊಂದಾಗಲಿ ಏನಾದರೂ ಗ್ರಹ ದೋಷಗಳು, ಭೂಮಿ ದೋಷಗಳೇನೇನೋ ಇರ್ತವೆ, ಇವುಗಳನ್ನ ನಾರ್ಮಲ್ ಆಗಿ ಅದಕ್ಕೆ ಪೂಜೆ ಅಂತೇಳಿ ದಿಗ್ಬಂಧನ ಪೂಜೆ ಮಾಡಿ ಬಿಡೋದಷ್ಟೇ. ಇನ್ನು ಮನುಷ್ಯರುಗಳಿಗಾದರೆ ಅವ್ರಿಗೆ ಉಚ್ಚಾಟನೆ ಮಾಡಬೇಕಾಗ್ತದೆ, ಮನೆಗಳಿಗೂ ಉಚ್ಚಾಟನೆ ಮಾಡಬೇಕಾಗ್ತದೆ, ದಿಗ್ಬಂಧನೆ ಮಾಡಲೇಬೇಕಾಗ್ತದೆ. ಇದನ್ನು ಅವ್ರ ಮನೆಗಾಗಲಿ ಅವ್ರದ್ದು ಅಂಗಡಿಗಾಗಲಿ ಕ್ಲಿಯರಾಗಿ ನೀಟಾಗಿ ಒಂದು ಬರೀ ಒಂದು ದಿಗ್ಬಂಧನೆ ಒಂದು ಪೂಜೆ ಸಿಂಪಲ್ ಆಗಿ ಮಾಡಿಕೊಟ್ಟು ಇವ್ರಿಗೊಂದು ಉಚ್ಚಾಟನೆ ಪೂಜೆ ಮಾಡಿಕೊಟ್ಟೆ. ಇವ್ರು ಸರೋದ ಮೇಲೆ ಇವ್ರ ಫ್ರೆಂಡ್ ಬಂದರು, ಅವ್ರಿಗೊಂದು ಉಚ್ಚಾಟನೆ ಮಾಡಿಕೊಟ್ಟೆ.
ಚೆನ್ನಾಗಾದ್ರು.
ಸೊ ಸೂಪರ್ ಆಗಿದ್ದಾರೆ.
ಹಾಂ,
ಸೊ ಇದು ನಮ್ಮ ಒಂದೊಂದು ಸರಿ ಒಂದು ಜಾಗದಲ್ಲಿ ನಾವು ಯಾವ ಜಾಗದಲ್ಲಿ ಇದೀವಿ ಅನ್ನೋದು ಇಂಪಾರ್ಟೆಂಟ್ ಐತೆ.
ಗೊತ್ತಾಗಲ್ಲ ಸರ್. ಸರ್ಪ ಓಡಾಡ್ತಿರ್ತವೆ ಅಥವಾ ಸ್ಮಶಾನ ಜಾಗ ಆಗಿರ್ತದೆ ಅಥವಾ ಯಾರನ್ನ ಸೂಸೈಡ್ ಮಾಡ್ಕೊಂಡಿರೋ ಜಾಗನ ಕನ್ಸ್ಟ್ರಕ್ಷನ್ ಮಾಡಿ ಬಿಟ್ಟಿರ್ತಾರೆ. ಆ ಭೂಮಿಗೆ ಶಾಂತಿ ಆಗಿರಲ್ಲ. ಈ ನಾನು ಕೆಲವ್ರನ್ನ ನೋಡ್ತಿರ್ತೀನಿ, ಗುರುಪ್ರವೇಶ ಮಾಡ್ಕೊಂಡು ಮನೆ ಒಳಗಡೆ ಹೋಗಿರ್ತಾರೆ, ಬಟ್ ಆದ್ರೂ ಪ್ರೇತ ಬಾಧೆಗಳು ಇರ್ತವೆ. ಅದು ಭೂಮಿ ದೋಷ ಹೋಗಿರಲ್ಲ ಅಥವಾ ಭೂಮಿ ಶಾಂತಿ ಇರಲ್ಲ, ಮಾಡಿದ ಪೂಜೆ ಸರಿ ಇರಲ್ಲ, ಅಥವಾ ಮೊದಲನೇ ಪೂಜೆ ಮಾಡೋ ಟೈಮಲ್ಲಿ, ಪೂಜೆ ಮಾಡೋಕೆ ಮುಂಚೆನೇ ಈ ಕನ್ಸ್ಟ್ರಕ್ಷನ್ ಟೈಮಲ್ಲೇ ಮನೆ ಕಟ್ಟುವಾಗಲೇ ಏನಾದರೂ ಒಂದು ಹಾಕ್ಬಿಟ್ಟಿರ್ತಾರೆ ಒಳಗಡೆ. ಅಥವಾ ಈ ಕೆಲವ್ರು ಏನು ಮಾಡ್ತಾರೆ, ಯಾವಾಗಲೂ ಜಗಳ ಉತ್ಪತ್ತಿ ಆಗ್ತಾ ಇರಲಿ ಮನೇಲಿ ಅಂತ ಹೇಳ್ಬಿಟ್ಟು ಹಂದಿದು ಇದು ಬರುತ್ತಲ್ಲ,
ಮೂಳೆ,
ಹಂದಿ ಮುಳ್ಳುಗಳು ಬರ್ತಾವಲ್ಲ, ಆ ಮುಳ್ಳುಗಳನ್ನ ತಂದ್ಬಿಟ್ಟು ಎಲೆಕ್ಟ್ರಿಷಿಯನ್ ಪೈಪ್ ಒಳಗಡೆ ತುರುಕ್ಬಿಡ್ತಾರೆ. ಎಲೆಕ್ಟ್ರಿಕ್ ಪೈಪ್ ಎಲ್ಲ ಬರುತ್ತಲ್ಲ, ಅದೊಳಗಡೆ ತುರ್ಕಿಟ್ಬಿಡ್ತಾರೆ.
ಓಕೆ ಓಕೆ,
ರೂಮ್ಗಳಲ್ಲಿ ಹೆಚ್ಚಾಗಿಡ್ತಾರೆ ಅದು.
ಈ ತರ ಅಂದ್ರೆ ಮನೆಗಳು ಕನ್ಸ್ಟ್ರಕ್ಷನ್ ನಡಿಬೇಕಾದಾಗ ಮುಳ್ಳಂದಿ ಮುಳ್ಳು ಮನೆಯಲ್ಲಿ ಇಟ್ಬಿಡ್ತಾರೆ, ಅದಿಟ್ಟಾಗ ಅಲ್ಲಿ ಕಿರಿಕ್ ಶುರು ಆಗುತ್ತಾ?
ಮುಳ್ಳುಗಳನ್ನ ಒಳಗಡೆ ಭೂಮಿಗೆ ಹಾಕೋದು ಅಥವಾ ಮೇಲೆ ಹಾಕೋದು. ಈಗ ಎಕ್ಸಾಂಪಲ್ ನೋಡಿ, ಅದೇ ಈ ಮೂಳೆ ಆಗಲಿ ಅಥವಾ ಏನೇ ಆಗಿರ್ಲಿ ಕೂಡ ಕೆಲವೊಂದು ಅಂದಿದ್ದು ಮುಳ್ಳು ಬಂದು ಅದೇನದು ಮೂಳೆಗೆ ಸಂಬಂಧಪಟ್ಟಿದ್ದಲ್ಲ ಅದು. ಅದು ಈ ಏನಂತಾರೆ ತುಂಬಾ ಪುಕ್ಕ ಥರದ್ದು ಮೆಟೀರಿಯಲ್ ಅದು. ಅದೇನಾಗುತ್ತೆ, ಭೂಮಿಗೆ ಮಣ್ಣಿಗೆ ತಾಕಿದ್ರೆ ಅದು ಇರುವೆನೂ ಅದನ್ನ ತಿನ್ನುತ್ತೆ, ಆ ಥರದ್ದೊಂದು ಅಂಶ ಅದು.
ಕ್ಲೀನ್ ಆಗುತ್ತೆ, ಮಣ್ಣಾಗ್ಬಿಡುತ್ತೆ.
ಇವ್ರೇನ್ ಮಾಡ್ತಾರೆ, ಹಾಕೋರು ಏನ್ ಮಾಡ್ತಾರೆ, ಅದಕ್ಕೆ ಆ ಮುಳ್ಳು ಒಳಗಡೆ ಬಂದು ಬೇಡದಿರೋಂಥ ವಸ್ತುಗಳು ತುಂಬಿಸ್ತಾರೆ.
ಓಕೆ.
ತುಂಬಿಸ್ಬಿಟ್ಟು ಎಲೆಕ್ಟ್ರಿಕ್ ಪೈಪ್ ಒಳಗಡೆ ಹಾಕ್ಬಿಡ್ತಾರೆ. ಯಾಕಂದ್ರೆ ಅದು ಏನೂ ಆಗಲ್ಲ, ಅದರೊಳಗಡೆ ಜೀವಿಗಳು ಹೋಗೋಕ್ಕಾಗಲ್ಲ. ಎಲ್ಲೂ ಹೋಗ್ದಿರೋಂಥ ಜಾಗಗಳಿಗೆ ಸಂದಿಗೊಂದಿಗೆ ಸೇರಿಸ್ಬಿಡೋದು, ರೂಮ್ಗಳಲ್ಲಿ ದೇವ್ರ ಮನೇಲಿ ಇರಿಸ್ಬಿಡೋದು. ದೇವ್ರ ಮನೇಲಿ ಇರಿಸಿದ್ರೆ ಪೂಜೆ ಮಾಡೋಕ್ಕಾಗಲ್ಲ, ದೇವ್ರುಗಳನ್ನ ಬೈಕೊಳ್ಳೋದು, ಅಥವಾ ರೂಮಲ್ಲಿ ಇಟ್ಬಿಟ್ರೆ ಗಂಡ ಹೆಂಡತಿ ಗಲಾಟೆ ಎತ್ಕೊಳ್ಳೋದು, ಇವುಗಳನ್ನೆಲ್ಲ ಮಾಡ್ತಾ ಇರ್ತಾರೆ.
ಸೊ ಇವಿದಾವೆ, ಇವು
ಇದಾವೆ ಸರ್, ಇದು ಮಾಡ್ತಾರೆ.
ಸೊ ಯಾವ್ದಾನ ಕೇಸ್ ಬಂದಿತ್ತ ಈ ಥರ?
ಸಂಸಾರಗಳನ್ನ ಹಾಳು ಮಾಡಿರೋದು ಇದರಿಂದನೇ ಅಂತ ಸುಮಾರು ಕೇಸ್ಗಳು ಬಂದಿದೆ. ಇದನ್ನ ಇದುವರೆಗೂ ಮಾತಾಡಲಿಲ್ಲ ಅಷ್ಟೇ. ಸುಮಾರು ಈ ಥರದ ಸಂಸಾರ ಹಾಳು ಮಾಡಿದ ಕೇಸ್ಗಳು ಹಿಂಗೆ ಬಂದಿದೆ. ಗಂಡ ಹೆಂಡತಿಗೆ ತಂದಿಡೋದು, ರೂಮ್ಗಳು ತಂದು ಇಟ್ಬಿಡೋದು, ಬೆಡ್ಗಳಿಗೆ ತಂದು ಇಟ್ಬಿಡೋದು, ಈ ತಾಯ್ತಗಳು ಸುತ್ತಿಡೋದು, ಅದ್ರ ಜೊತೆಗೆ ಮುಳ್ಳನ್ನ ಇಟ್ಬಿಡೋದು, ಇವೆಲ್ಲ ಮಾಡೇ ಮಾಡ್ತಾರೆ. ಈ ಕೆಲವೊಂದು ನಾನು ನೋಡಿ ಫೋಟೋಗಳಲ್ಲಿ ನೋಡಿದಾಗ ಒಂದು ಇಷ್ಟಗಲ ಯಂತ್ರ ಇರ್ತದೆ, ಅದೊಂದು ಪ್ಯಾಕೆಟ್ ಒಳಗೆ ಎಳ್ಳು ಬೆಲ್ಲದ ಪ್ಯಾಕೆಟ್ ಬರುತ್ತಲ್ಲ, ಅದರೊಳಗೆ ಹಾಕಿ ಇಟ್ಟಿರ್ತಾರೆ. ಅದ್ರ ಜೊತೆಗೆ ಇಷ್ಟೇ ಇಷ್ಟು ಒಂದು ಮರಿದು ಒಂದು ಮುಳ್ಳಿರ್ತದೆ, ಆ ಚಿಕ್ಕ ಚಿಕ್ಕ ಮುಳ್ಳುಗಳು ಬರ್ತಾವಲ್ಲ, ಅವುಗಳನ್ನ ಇಟ್ಟಿರ್ತಾರೆ ಜೊತೆಗೆ. ಇಟ್ಬಿಟ್ಟು ಅದಕ್ಕೊಂದು ಬಟ್ಟೆ ಸುತ್ತಿರ್ತಾರೆ, ಕಪ್ಪು ಕಲರ್ ಬಟ್ಟೆ ಸುತ್ತಬಿಟ್ಟು ಅದ್ರ ಜೊತೆಗೆ ಇಟ್ಟಿರ್ತಾರೆ. ಸ್ಮಶಾನದ ಭಸ್ಮಗಳು ಅವೆಲ್ಲ ಸೇರಿಸಿ ಹಾಕಿ ನೀಟಾಗಿ ತುರುಕಿಟ್ಟಿರ್ತಾರೆ. ಅದಕ್ಕೆ ಯಂತ್ರ, ಅದು ಜಗಳ ಹತ್ಕೊಳ್ಳೋಕೆ ನಂಬರ್ಸ್ಗಳು, ಯಂತ್ರಗಳೆಲ್ಲ ಬರೆದಿಟ್ಟಿರ್ತಾರೆ. ಅವ್ರದೇ ಮನೆಯಲ್ಲಿ ತಗೊಂಡೋಗಿರೋಂಥ ವಸ್ತುಗಳು, ಬಟ್ಟೆಗಳೆಲ್ಲ ತೆಗೆದು ಅದಕ್ಕೆ ಹಾಕಿ ದಿಮ್ಕೆಳೆಗಳು ಎಲ್ಲ ಒಂದ್ ಕಡೆ ಕಾಣ್ದಿರೋ AC ಏನೋ ಒಂದು ಸಂದಿಗೊಂದು ಇರ್ತಾವಲ್ಲ, ಎಲ್ಲ ಒಂದ್ ಕಡೆ ಸೇರಿಸಿ ಎಫೆಕ್ಟ್ ಮಾಡ್ತವೆ ಅಂತಂದಾಗ ಅವು ಅಮಾವಾಸ್ಯೆ ಟೈಮಲ್ಲಿ ಮಾತ್ರ ಸರ್ ಅದು.
ಎಲ್ಲ ಸೇರಿಸಿ ಅದು ಎಫೆಕ್ಟ್ ಮಾಡುತ್ತೆ.
ಅಮಾವಾಸ್ಯೆ ಮಾಡೋ ಟೈಮಲ್ಲಿ, ಅಮಾವಾಸ್ಯೆ ಟೈಮಲ್ಲಿ ಈಗ ಕೆಲವೊಂದು ನಾವು ಹೇಳ್ತೀವಲ್ವಾ, ಕೆಲವೊಂದು ಕಲರ್ಗಳು ಅಬ್ಸರ್ವೇಷನ್ ಮಾಡ್ತವೆ. ನಮ್ಮ ಬಟ್ಟೆ ನಾವು ಏನೋ ಹಾಕ್ತೀವಿ, ಹೆಂಗೆ ವೆದರ್ಗಳು ಅಬ್ಸರ್ವ್ ಮಾಡುತ್ತೆ, ಆಮೇಲೆ ಸ್ಟೋನ್ಸ್ಗಳು ಅಬ್ಸರ್ವ್ ಮಾಡುತ್ತೆ. ಕೆಲವೊಂದು ಐಟಮ್ಗಳು ಅದನ್ನು ನಮ್ಮ ಸೋಂಕುಗಳು ಯಂತ್ರಕ್ಕೆ ತಾಕಿದಾಗ ಅಥವಾ ಬ್ಲಡ್ ಅಥವಾ ಏನೋ ಒಂದು ಸೋಂಕುಗಳು ತಾಕಿದಾಗ ಅದು ಅಬ್ಸರ್ವ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಹತ್ರ ಬಂದಾಗಲೇ ಅಬ್ಸರ್ವ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ಇದು ಇದೇ ಆಗಬೇಕು ಅಂತ ಅದ್ರ ಕ್ರಿಯೇಟ್ ಮಾಡಿದಾಗ, ಅದು ಕ್ರಿಯೇಟ್ ಮಾಡಿ ಇಟ್ಟುವಾಗ ಆ ಕೆಲಸ ಅದು ಮಾಡೇ ಮಾಡುತ್ತೆ ಅದು.
ಅದು ಎಲ್ಲ ಟೈಮಲ್ಲೂ ವರ್ಕ್ ಆಗಲ್ಲ. ಈ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗಲೇ ಆ ಟೈಮಲ್ಲಿ ಅದು ಪ್ರಭಾವ ತೋರಿಸುತ್ತದು. ಅವ್ರಿಗೇನು ಅನ್ಸುತ್ತೆ, ಈಗ ಏನೋ ಒಂದು ಅಮಾವಾಸ್ಯೆ ಅಲ್ವಾ, ಹುಣ್ಣಿಮೆ ಅಲ್ವಾ, ಏನೋ ಗಲಾಟೆಗಳು ಇದ್ದೇ ಇರ್ತವೆ, ಸ್ವಲ್ಪ ನೆಗೆಟಿವ್ ಪ್ರಭಾವ ಅಂತ ಅನ್ಸುತ್ತೆ. ಬಟ್ ಈ ಥರದ್ದು ಏನಾದರೂ ಮಾಡಿ ಕಿತಾಪತಿ ಮಾಡಿ ಹಾಕಿರ್ತಾರೆ. ಅಂದರೆ ಈ ಜಾಗಗಳು ಕೆಲವೊಂದು ಸರಿ ಇಲ್ಲ, ಮನೆಗಳು ಸರಿ ಇರಲ್ಲ, ಈ ಸೂಸೈಡ್ ಮಾಡ್ಕೊಂಡಿರೋದು, ಸತ್ತಿರೋಂಥದ್ದು, ಸ್ಮಶಾನದ್ದು, ಇನ್ನೊಂದು ಮತ್ತೊಂದು ಏನೋ ಒಂದು ಹಾವುಗಳು ಓಡಾಡೋಂಥ ಜಾಗಗಳಲ್ಲಿ ಈ ವ್ಯಾಪಾರಗಳು ಮಾಡುವಾಗ ಮನೆ ಕಟ್ಟುವಾಗ ತುಂಬ ನೋಡ್ಕೊಂಡು ಮಾಡಬೇಕು. ಕಟ್ಟಿದ್ರೆ ಹೊಸ ಮನೆ ಕಟ್ಟಬೇಕು, ಕಟ್ಟುವಾಗ ನೋಡ್ಕೊಂಡು ಕಟ್ಕೋಬೇಕು. ಇದೆಲ್ಲ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡ್ರೆ ಅದು ಏನೂ ಪ್ರಾಬ್ಲಮ್ ಆಗಲ್ಲ.
ಓಕೆ.
ಇವ್ರಿಗೆ ಆ ಥರದ್ದು ಏನೋ ದೊಡ್ಡ ಸಮಸ್ಯೆ ಏನಿರಲಿಲ್ಲ, ಸಣ್ಣ ಸಮಸ್ಯೆನೇ.
ಬಟ್ ಆ ಜಾಗದಲ್ಲಿ ಸಮಸ್ಯೆ ಇತ್ತು, ಸೂಪರ್.
ಆ ಜಾಗದ ಮಾತ್ರ ಸಮಸ್ಯೆ ಇತ್ತು. ಆಮೇಲೆ ಆ ಜಾಗ ಮಾರಿ ಹೋದವರು ಅಕ್ಕಪಕ್ಕದಲ್ಲಿರೋರು ಆಮೇಲೆ ತಿಳ್ಕೊಂಡಿದ್ದೀವರು, ಅಲ್ಲೇ ಅವರು ಪೂರ್ವಜರದೇ ಯಾರೋ ಒಬ್ರದ್ದು ಫ್ಯಾಮಿಲಿದು ಅಜ್ಜ ಅಜ್ಜಿದು ಅಲ್ಲಿತ್ತು ಅಂತ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ
ಅದೇನಾಗುತ್ತೆ, ಅದು ಅವ್ರು ಅಲ್ಲಿ ಇಲ್ಲದೆ ಹೋದರೂ ಕೂಡ ಅದೇನಾಗುತ್ತೆ, ಸ್ಮಶಾನ ಜಾಗ ಇರುತ್ತೆ. ಈ ಕೆಲವೊಂದು ನಿಧಿಗಳಿಗೆ ಆತ್ಮಗಳೇ ಕಾವಲು ಕಾಯ್ತವೆ.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಅನ್ಕೋತೀವಿ ಕಾವಲು ಕಾಯ್ತೀವಿ ಅಂತ, ಅದು ಸುಳ್ಳದು. ಕಾವಲು ಕಾಯಲ್ಲ, ಬಟ್ ಆತ್ಮಗಳೇನು ಮಾಡ್ತವೆ, ಅವುಗಳಿಗೆ ಸೇಫ್ಟಿ ಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಚಿನ್ನಗಳಿರುವಂಥ ಜಾಗನೋ ಅಥವಾ ಈ ಥರ ನಿಧಿ ನಿಕ್ಷೇಪಗಳಿರೋ ಜಾಗಗಳಲ್ಲಿ ನಾವು ಅದ್ರ ಜೊತೆಗೆ ವಾಸ ಮಾಡ್ಕೊಂಬಿಟ್ರೆ ಯಾರು ಅದನ್ನು ತೆಗಿಯೋದಕ್ಕೆ ಬರಲ್ಲ ಅಂತ ಅವುಗಳು ಆ ಜಾಗನ
ಹ್ಞೂ ಹ್ಞೂ ಸೇಫ್ಟಿಯಾಗಿ ಸೇರ್ಕೊತವೆ.
ಸೇರ್ಕೊತವೆ. ಇನ್ನೊಂದೇನೆಂದರೆ ಅದಕ್ಕೆ ದಿಗ್ಬಂಧನೆ ಮಂತ್ರ ಆಲ್ರೆಡಿ ಅದಕ್ಕೆ ಹಾಕಿ ಅದನ್ನು ಒಳಗಡೆ ಕೂರಿಸಿರೋದ್ರಿಂದ ರಾಜರ ಮನೆತನದಿಂದ ಅವಾಗಿಂದ ಮಾಡ್ಕೊಂಬಂದಿರೋದು, ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ದಿಗ್ಬಂಧನೆ.
ಹ್ಞೂ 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 ಹ್ಞೂ
ಅದು ಅಷ್ಟು ವರ್ಕ್ ಆಗಿರೋದ್ರಿಂದ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಎಲ್ಲನೂ, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿಕೊಂಡು ಅಲ್ಲಿರೋ ಆ ದಿಗ್ಬಂಧನೆ ಶಕ್ತಿಗೆ ಇನ್ನೊಂದಷ್ಟು ಸೇಫ್ಟಿ ಎಷ್ಟು ಬೇಕೋ ಅಷ್ಟು ಸುತ್ತಮುತ್ತ ಓಡಾಡೋಂಥ ಶಕ್ತಿಗಳನ್ನ ಅಟ್ರಾಕ್ಟ್ ಮಾಡಿ ಜೊತೆ ಕರ್ಕೊಳ್ಳುತ್ತೆ ಅದು.
ಹ್ಞೂ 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 ಆ ನಿಧಿನೇ ತಗೊತದೆ ಅದನ್ನು.
ಅದೇ ರೀತಿ ಇದನ್ನು ಅವಾಗ ಏನಾಗುತ್ತೆ, ಈ ನಿಧಿ ತೆಗಿಯಕ್ಕೆ ಹೋದವ್ರಿಗೆ ಅಥವಾ ಗೋರಿಗಳನ್ನ ಒಡೆದು ಮನೆ ಕಟ್ಟೋಕೆ ಹೋದವ್ರಿಗೆ ಏನಾಗುತ್ತೆ, ನಾವು ವಾಸ ಮಾಡ್ತಾ ಇದ್ದಿದ್ದು ಜಾಗನ ಅಥವಾ ಇಲ್ಲಿ ಬಂದು ಏನೋ ಒಂದು ಡಿಸ್ಟರ್ಬ್ ಮಾಡ್ತಾ ಇಲ್ಲ ನಮಗೆ, ತೊಂದರೆ ಆಗ್ತಾಯಿಲ್ಲ ನಮಗೆ, ಇಲ್ಲಿ ಇರೋಕ್ಕಾಗಲ್ವೇ, ಈ ಕಾರಣಕ್ಕೆ ಕೆಲವ್ರಿಗೆ ಈ ಥರದೊಂದು ಅಗಿಯೋದು, ತೋಡೋದು, ಒಡೆಯೋದೆಲ್ಲ ಮಾಡಿದಾಗ ಆತ್ಮಗಳಿಂದ ಕಟಗಳು ಜಾಸ್ತಿ ಆಗುತ್ತೆ.
ಹ್ಞೂ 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 <laughs> ಸೊ ಹಾಂ, ಸೊ ಇವೆಲ್ಲ ಡ್ಯಾಮೇಜ್ಗಳು ಕಾಣಿಸ್ತವೆ.
ಆವಾಗ ಇಮಿಡಿಯೇಟ್ ರಕ್ತ ಬರೋದು, ಬಾಯಲ್ಲಿ ಜ್ವರಗಳು ಬರೋದು, ಅಥವಾ ಲಕ್ವ ಹೊಡೆದು ಬಿಡೋದು, ಈ ಥರ ಡ್ಯಾಮೇಜ್ಗಳು ಬರ್ತವೆ.
ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಯಾವಾಗ ನಾ ಡೀಪಾಗಿ ಮಾತಾಡೋಣ.
ಮಾತಾಡೋಣ ಸರ್.
ಬಟ್ ಇದೊಂದು ರಿಸಲ್ಟ್ ಇರೋ ಕೇಸು, ಹಾಗಾಗಿ ಇದನ್ನು ಒಂದಷ್ಟು ಆ ಜಾಗಗಳಲ್ಲಿ ಸಮಸ್ಯೆಗಳಿದ್ದರೂ ಕೂಡ ವ್ಯಾಪಾರಗಳಲ್ಲಿ ಲಾಸ್ ಆಗುತ್ತೆ.
ಹೌದು
ಪರ್ಸ್ನಲಿ ಅವರು ವ್ಯಕ್ತಿ ತುಂಬ ವೀಕ್ ಆಗಿದ್ದಾರೆ, ಅದು ಬೇರೆ ಯಾವುದೋ mohini ಕಾಟ.
ಹೌದು ಹೌದು
ಸೊ ಇವೆಲ್ಲ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಈಗ ಚೆನ್ನಾಗಿದ್ದಾರೆ.
ಹೌದು, ಈಗ ಚೆನ್ನಾಗಿದೆ ಸರ್.
ಸೊ ವೀಕ್ಷಕರೇ, ಸಾಮಾನ್ಯವಾಗಿ ವ್ಯಾಪಾರ ಮಾಡೋರು, ಬಿಸ್ನೆಸ್ ಮಾಡೋರು, ನಾವು ಯಾವ ಜಾಗದಲ್ಲಿದ್ದೀವಿ ಆ ಜಾಗದಲ್ಲಿ ಏನಾದರೂ ದೈವಶಕ್ತಿನೋ ಇಲ್ಲ ಒಳ್ಳೆ ಒಂದು ಏನು ತೊಂದರೆ ಇಲ್ಲ ಅಂದಾಗ 100% ಅಲ್ಲಿ ಬೆಳವಣಿಗೆ ಆಗುತ್ತೆ.
ಹೌದು.
ಅಲ್ಲಿ ಸಮಸ್ಯೆ ಜಾಗದಲ್ಲಿ ಇದ್ದರೆ ಆಗ ಮಾತ್ರ ಈ ಎಫೆಕ್ಟ್ಗಳು ಸರಿಯಾಗಿ ಬಿಸ್ನೆಸ್ ಆಗಲ್ಲ, ಎಫೆಕ್ಟ್ಗಳಾಗ್ತವೆ, ಮತ್ತು ಪರ್ಸ್ನಲಿ ಕೂಡ ಜೀವನ ತೊಂದರೆಗಳಾಗ್ತವೆ ಅಂತ. ಅದು ಒಬ್ಬರ ವ್ಯಕ್ತಿನ ಅವ್ರನ್ನೇ ನಾವು ಮಾತಾಡಿಸಿ ಆ ಫೀಲಿಂಗ್ ಅವ್ರಿಗೆ ಗೊತ್ತಾಯಿತು, ಇಲ್ಲೇನೋ ನಡೀತಾ ಐತೆ ಅಂತ. ಬಟ್ ಈಗ ಎಲ್ಲ guru ಅವ್ರ ಕಡೆಯಿಂದ ಕ್ಲಿಯರ್ ಮಾಡ್ಕೊಂಡು ಚೆನ್ನಾಗವ್ರೆ. ಸೊ ಇದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ guru ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.